BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಹಿಂದುತ್ವ ಹಿಂದುತ್ವ ಅಂತ ಹೇಳ್ತೀಯಲ್ಲ, ಯಾವ ಹಿಂದುತ್ವನ ಇಲ್ಲ, ನೀನು ಮುಖವಾಡ ಅಷ್ಟೇ. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಿದ್ರೆ ಬಾಯಲ್ಲಿ ಹುಳ ಬೀಳ್ತಾ ನಿಮಗೆ. ಜನ ಕ್ಷಮಿಸಲ್ಲ. ರಾಜ್ಯದ ಜನ ಇವತ್ತು ಯಡಿಯೂರಪ್ಪನವ್ರ ಪರವಾಗಿದ್ದಾರೆ. ಅವ್ರು ಕೊಟ್ಟಂಥ ಉತ್ತಮವಾದ ಆಡಳಿತ ನೋಡಿ. ತಮಿಳುನಾಡಲ್ಲಿ ಯಾಕೆ ಬಿ ಜೆ ಪಿ ಅಧಿಕಾರಕ್ಕೆ ಬರಲಿಲ್ಲ? ಆಂಧ್ರದಲ್ಲಿ ಯಾಕೆ ಬರಲಿಲ್ಲ? ತೆಲಂಗಾಣದಲ್ಲಿ ಯಾಕೆ ಬರಲಿಲ್ಲ? ಕರ್ನಾಟಕದಲ್ಲಿ ಯಾಕೆ ಬಂತಂದರೆ ಒಬ್ಬ ದೈತ್ಯ ಶಕ್ತಿ ಯಡಿಯೂರಪ್ಪನಂಥ ಮಾಸ್ ಲೀಡ್ರು, ಪ್ರಶ್ನಾತೀತ ನಾಯಕ, ಹಗಲು ರಾತ್ರಿ ಸ್ಕೂಟ್ರ್ನಲ್ಲಿ ಸುತ್ತಾಡಿ ಪಾದಯಾತ್ರೆ ಮುಖಾಂತರ ನೂರಾರು ಕೇ ಸಾವಿರಾರು ಕೇಸುಗಳು ಹಾಕ್ಸ್ಕೊಂಡು ಭಾರತೀಯ ಜನತಾ ಪಾರ್ಟಿಯನ್ನು ಅಧಿಕಾರ ತರ್ಕಂತ ಒಬ್ಬ ಮಹಾನಾಯಕನ ಬಗ್ಗೆ ಮಾತಾಡ್ತೀಯ ಅಂದರೆ ಯಾರಿಗೆ ಬಿಟ್ಟಿದಿ? ಅಧಿವೇಶನದಲ್ಲಿ ಶೆಟ್ರು ಭಟ್ರು ಅಂದೀಯ, ಪ್ರಧಾನಮಂತ್ರಿಗಳನ್ನು ಟೀಕೆ ಮಾಡ್ತೀಯ, ಒಂದ್ಸರಿ ಹಿಂದೂ ಅಂತ ಹೇಳ್ತೀಯ, ಒಂದ್ಸರಿ ವೀರಶೈವ ಲಿಂಗಾಯತ ಅಂತ ಹೇಳ್ತೀಯ. ನಾನು ಕೇಳತ್ತೀನಿ, ದಾವಣಗೆರೆಯಲ್ಲಿ ಹತ್ತು ಲಕ್ಷ ಜನ ಸೇರಿಸಿ ಮಹಾಸಂತಿಯ ಸಂಗಮ ಅಂತ ಹೇಳ್ತೀಯಲ್ಲಪ್ಪ. ದಾವಣಗೆರೆ ಬೆಂಗಳೂರಲ್ಲಿ ಮೂರು ಮತ್ತೊಂದು ನಿಮ್ಮ ಜೊತೆಗೆ ವೀರಶೈವ ಲಿಂಗಾಯತರಿಲ್ಲ, ಯಾವ ಸಮಾಜದವರು ಇಲ್ಲ, ಅವ್ರು ಕಟ್ಕೊಂಡು ಸಮಾವೇಶ ಮಾಡ್ತೀಯ ಅಂತ ಹೇಳ್ತೀಯಲ್ಲಪ್ಪ. ನಾವು ಮಾಡೋ ದಿವಸಕ್ಕೆ ಮುಂಚೆನೇ ಮಾಡು, ತಾಕತ್ತಿದ್ರೆ ನಿನ್ಗೆ ಯಾರು ಬೇಡ ಅಂತಾರೆ. ಈ ರೀತಿ ಬುಕಾಳೆ ಬಿಡ್ತಕ್ಕಂಥ ಒಬ್ಬ ಮನುಷ್ಯ ಬಬಲೇಶ್ವರದಲ್ಲಿ ಯಾಕೆ ಸ್ಪರ್ಧೆ ಮಾಡಲ್ಲ? ಹತ್ತಾರು ಬಾರಿ ಹೇಳಿ ಈಗಲೂ ಕೇಳ್ತೀನಿ. ಬಿಜಾಪುರದಲ್ಲಿ ಪ್ರತಿಷ್ಠಿತ ಸಚಿವರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ನೀವು ಮಾಡ್ಕೊಂಡಿಲ್ಲ. ಮೊನ್ನೆ ಲೋಕಸಭೆಗೆ ಹನ್ನೆರಡು ವರ್ಷ ಸಾವಿರ ಕಾಂಗ್ರೆಸ್ಸಿಗೆ ಹೆಚ್ಚುವರಿಯಾಗಿ ಮತ್ತೆ ಬಂದು ಬಿಜಾಪುರದಲ್ಲಿ ಭಾರಿ ದೊಡ್ಡ ನಾಯಕ ಸೂರ ಅಂತ ಹೇಳ್ತೀಯಲ್ಲಪ್ಪ. ಹೇಳ್ತಾರೆ ಕಾಲಿಟ್ಟಲ್ಲಿ ಹೆಜ್ಜೆ ಇಟ್ಟಲ್ಲಿ ಹುಲ್ಲು ಹುಟ್ಟಲ್ಲ ಅಂತೇಳಿ. ಈ ಮನುಷ್ಯ ಎಲ್ಲಿ ಸೋಲ್ ಈ ಕಾಲಿಡ್ತಾರೆ ಅಲ್ಲಿ ಸೋಲ್ತಾರೆ, ಯಾವ ವಿನ್ನಾಗಿಲ್ಲ. ಏನಾಯ್ತು ಸಿಗ್ಗಾವಲ್ಲಿ? ನಿನ್ನ ಕ್ಷೇತ್ರದಲ್ಲೇ ನಿನಗೆ ಲೀಡ್ ಕೊಡೋಕ್ಕಾಗಲಿ ಲೋಕಸಭೆಗೆ, ನಿಂದೆ ತಾನೇ ಮ್ಯಾಚ್ ಫಿಕ್ಸಿಂಗ್ ಹಂಗಾರೆ ಹೊಂದಾಣಿಕೆ, ಯಾಕೆ ಲೀಡ್ ಕೊಡೋಕ್ಕಾಗಲಿಲ್ಲ? ಎನ್ ಆರ್ ಐ, ನಾನು ಮಾಧ್ಯಮ ಸ್ನೇಹಿತರು, N R I guest house ಅಲ್ಲಿ ಹೋಗಿ ಯಾರಿಗೆ ಖಾಲಿ ಬೀಳ್ತಿದೆಯಾ ಎಲ್ಲವೂ ಮಾಹಿತಿ ಇದಾವೆ. ಎನ್ ಆರ್ ಐ ಗೆಸ್ಟಲ್ಲಿ ಯಾ ಎನ್ ಆರ್ ಐ ಗೆಸ್ಟ್ ಹೌಸಲ್ಲಿ ಯಾರಿಗೆ ಖಾಲಿ ಬೀಳ್ತಿ? ನಿನ್ನ ಹಣೆ ಬರೋ ಗೊತ್ತಿಲ್ಲ. ನೀನು ನಿನ್ನ ಅವಕಾಶವಾದಿ ರಾಜಕಾರಣಿ ನೀನು. ನೋಡಿ, ಬಿಜಾಪುರ ನನಗೆಲ್ಲ ಕಳಿಸ್ತಾರೆ. ಸಂಘ ಪರಿವಾರದಲ್ಲಿ ಸಹಕಾರ ಬಾ ಭಾರತಿ ವಿಂಗ್ನಿಂದ ಕರ್ನಾಟಕ ಸೌಹಾರ್ದ ಸಂಘದ ಚುನಾವಣೆಯಲ್ಲಿ ಸಂಜಯ್ ಪಾಟೀಲ್ ಕನಮುಡಿಯವರಿಗೆ ಸಂಘ ಪರಿವಾರದ ಸಹಕಾರ ಭಾರತಿಯಿಂದ ಬಿ ಜೆ ಪಿ ಅಧಿಕೃತ ಅಭ್ಯರ್ಥಿಯ ಘೋಷಣೆ ಮಾಡಿತ್ತು. ಪಾಪ ಸಂಜುಗೌಡ ಪಾಟೀಲ್ ಕಣಮುಡಿ, ಇವರು ಪಂಚಮಶಾಲಿ ಸಮಾಜದ ಹಿರಿಯ ನಾಯಕರು. ಇವ್ರ ವಿರುದ್ಧ ನಿಮ್ಮ ಸುಪುತ್ರನ ಕಣಕ್ಕೆ ಪಕ್ಷೇತರ ಕಣಕ್ಕಿಳಿಸಿ, ಅವತ್ತೆಲ್ಲೋಗಿತ್ತು ಪಕ್ಷ ನಿಷ್ಠೆ, ಹಿಂದುತ್ವ ಎಲ್ಲೋಗಿತ್ತು? ಜೆ ಡಿ ಎಸ್ ಸೇರಿದಾಗ ಕಬಾಬು ಚಿಕನ್ ಬಿರಿಯಾನಿ ತಿನ್ನಿಸಿದಲ್ಲ, ಇಫ್ತಿಯಲ್ಲಿ ಕೂಟ ಮಾಡಿಸಿದಿಲ್ಲ, ಅವತ್ತೆಲ್ಲಿ ಹೋಗಿತ್ತು ಹಿಂದುತ್ವ? ಭಾರಿ ಹಿಂದುತ್ವ ಮುಖವಾಡ ನಿಂದು. ಪಂಚಮಶಾಲಿ ಸಮುದಾಯ ಮುಖಂಡರನ್ನ ಕೌಂಟ್ರ್ ಮಾಡಿ ಸೋಲ್ಸಿದ್ಯಲ್ಲಪ್ಪ. ಅಷ್ಟೇ ಅಲ್ಲ, ಇನ್ನೂ ಪಟ್ಟಿನೇ ನಂತಾಗಿದೆ ನೋಡಿ, ಎಷ್ಟು ಜನ ಪಟ್ಟಿ ಬೇಕು. ಮತ್ತೆ ಹಿಂದುತ್ವ ಹಿಂದುತ್ವ ಅಂತ ಹೇಳ್ತೀಯಲ್ಲ, ಯಾವ ಹಿಂದುತ್ವನ ಇಲ್ಲ, ನಿನ್ನ ಮುಖವಾಡ ಅಷ್ಟೇ. ನಿನ್ನ ರಾಜಕೀಯ ಉಳಿವಿಗೋಸ್ಕರ ಸ್ವಯಂ ಘೋಷಿತ ನಾಯಕ, ಸ್ವಯಂ ಘೋಷಿತ ಮುಖ್ಯಮಂತ್ರಿ ಅಂತೇಳಿ ಘೋಷಣೆ ಮಾಡ್ಕೊಂತಿ. ನಿನ್ನ ಜೀವನದಲ್ಲಿ ಏನೂ ಮಾಡಲ್ಲ, ಅರ್ಥ ಮಾಡ್ಕೊಳ್ರಿ. ಬಲಿಪಶು ಮಾಡ್ತಾರೆ. ಇನ್ನು ಮುಂದಾದ್ರೆ ನೀವು ಮಾಡಿರೋ ತಪ್ಪನ್ನು ಆತ್ಮಾವಲೋಕನ ಮಾಡಿಕೊಂಡು ಕ್ಷಮೆ ಕೇಳಿ, ಕ್ಷಮೆ ಕೇಳ್ಬೇಕಂತೇಳಿ ಒತ್ತಾಯ ಮಾಡ್ತೀನಿ. ನಿನ್ನಂಥ ಹೊಲಸು ಬಾಯಿ ನಾವು ಎಲ್ಲಿ ನೋಡಿಲ್ಲ, ಹರಕು ಬಾಯಿ ನೀನು. ಮೆಂಟಲಿ ಎಲ್ಲ ಡಿಪ್ರೆಸ್ ಆಗ್ಬಿಡಿದಾರೆ, ಬುದ್ಧಿ ಭ್ರಮಣೆ ಆಗಿದೆ, ಹುಚ್ಚರಾಸ್ಪತ್ರೆ ಸೇರಿಸ ಸೇರಿಸ್ತಾರೆ. ಇದೇ ರೀತಿ ಮಾತಾಡ್ತಾ ಹೋದ್ರೆ ನೀನು.